Rowdy Shivaprakash alias Biklu Shiva ಕೊಲೆ ಕೇಸ್, ಮಾಜಿ ಸಚಿವ ಭೈರತಿ ಬಸವರಾಜ್ ಹೆಸರು ತಳುಕು, ಭೂ ವಿಚಾರಕ್ಕೆ ಹರಿತ ನೆತ್ತರು. ಮಾಜಿ ಸಚಿವ ಕೆ ಶಿವನಗೌಡ ನಾಯಕ್ಗೆ ಸಂಕಷ್ಟ, ನವಿಲುಗರಿಯ ಹಾರ ಧರಿಸಿ ಸಮಸ್ಯೆ, ಅರಣ್ಯ ಸಂರಕ್ಷಣಾಧಿಕಾರಿಗೆ ದೂರು, ಕ್ರಮಕ್ಕೆ ಆಗ್ರಹ. ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಲಿ, ಒಡಂಬಡಿಕೆ ಆಗಿದ್ರೆ ಸಿಎಂ ಸ್ಥಾನ ನೀಡಲಿ, ಬಾಗಲಕೋಟೆಯಲ್ಲಿ ಶ್ರೀಶೈಲ ಜಗದ್ಗುರು ಹೇಳಿಕೆ. ಬೆಂಗಳೂರಲ್ಲಿ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಲಹಾ ಮೀಟಿಂಗ್, ಸಿಎಂ ಸಮ್ಮುಖದಲ್ಲಿ ಎರಡನೇ ದಿನದ ಸಭೆ, ಗಣತಿ ಜೊತೆ ಆರ್ಥಿಕ ಸಮೀಕ್ಷೆಗೆ ಆಗ್ರಹ. ಕೇರಳ ಶಿಕ್ಷಣ ರೀತಿ ರಾಜ್ಯದಲ್ಲೂ ಜಾರಿಯಾಗಲಿ, ಸಿಎಂಗೆ ಪತ್ರ ಬರೆದು ಸಚಿವ ಮಧು ಬಂಗಾರಪ್ಪ ಮನವಿ, ಯು ಶೇಪ್ನಲ್ಲಿ ಮಕ್ಕಳು ಕುಳಿತುಕೊಳ್ಳುವ ಬಗ್ಗೆ ಒತ್ತಾಯ.